ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಕ್ಲೀನ್ ಮಾಡ್ತಿದ್ವಿ ಅದನ್ನಿಬ್ರು ಸೇರ್ಕೊಂಡು.
ಅಂದ್ರೆ ಏನು ಕೀವು ಟೈಪ್ ಬರೋದ?
ಕೀವು ಬರೋದ್ ಸರ್, ರಕ್ತನು ಬರೋದು, ಒಂಥರ ಗಲೀಜ್ ಬರೋದು, ಆ ಪಂಜಿನಂತದು ಕಟ್ ಮಾಡಿ ಕಟ್ ಮಾಡಿ ತೆಗಿತಿದ್ವಿ ನಾವು.
ಅದು ಬಂದಾದ್ಮೇಲೆ ಎಲ್ಲ ಆದ್ಮೇಲೆ ಮೂರ್ ತಿಂಗಳಿಗೆಲ್ಲ ಈಗ ಎಲ್ಲ ವಾಸಿ ಆಗ್ಬಿಟ್ಟು ಈಗ ಅದು ಎಲ್ಲ ಒಣಗಿದೆ. ಆ ತೊಟ್ಟಲ್ಲಿ ಏನು ಹಾಲು ಬರ್ತಾ ಇಲ್ಲ. ಇನ್ ಮೂರ್ ತೊಟ್ಟಲ್ಲಿ ಮೂವತ್ತು ಲೀಟರ್ ಹಾಲು ಬರ್ತಾ ಇದೆ ಸರ್. ಇದು ಅಂತ ಆ ಕಡೆ ಎಲ್ಲ ಹೋದ್ರೆ ಏನಾಗುತ್ತೆ, ಒಂದು ಲೀಟರ್ಗೆ ಹತ್ತು ಸಾವಿರ ರೂಪಾಯಿ, ಹನ್ನೆರಡು ಲೀಟರ್ಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ. ಬೇಕಾ ಬೇಡವಾ?
ಹ್ಮ್ ಹ್ಮ್
ಓ ನಾವು ಹಾಲು ಕರೆದು ಬಿಡುತ್ತಿದ್ದು ಅಂತ ನಾವು ತಂದ್ಬಿಡ್ತೀವಿ.
ರೇಟ್ ನಿಮ್ದು ಇಲ್ಲಿ ಹೈನುಗಾರಿಕೆ ಬಹಳ ಚೆನ್ನಾಗಿ ಮಾಡ್ತಾ ಇದಾರೆ ಅಂತಂತ ಹೇಳಿದ್ರು ನಿಮ್ಮ ಊರಲ್ಲಿ.
ಹೌದು ಸರ್,
ಆ, ಹಾಗಾಗಿ ಮೊದಲನೇದಾಗಿ ನಮ್ಮ ಯಶಸ್ವಿ ಕೃಷಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸರ್ ನಿಮ್ಗೆ.
ನಿಮಗೂ ಸ್ವಾಗತ ಸರ್.
ಹಾ ಸರ್. ಸರ್ ನಿಮ್ದು ಒಂದ್ ಸ್ವಲ್ಪ ನಮ್ಮ ವೀಕ್ಷಕರಿಗೆ ಪರಿಚಯ ಮಾಡಿಕೊಡಿ ಸರ್.
ಸರ್ ನಮ್ಮ ಹೆಸರು ಆನಂದ್ ಅಂತ, ಎಮ್ I T ಗ್ರಾಮ, ಭರಮಸಾಗರ ಹೋಬಳಿ, ಚಿತ್ರದುರ್ಗ ತಾಲೂಕು ಮತ್ತು ಚಿತ್ರದುರ್ಗ ಜಿಲ್ಲೆ ಸರ್.
ಆನಂದ್ ಅಂತ. ಹಾ ಸರ್. ಹಾ ಸರ್. ಹಾ, ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ, ಎಮ್ I T ಗ್ರಾಮ.
ಚಿತ್ರದುರ್ಗ ಜಿಲ್ಲೆ, ಹಾಂ, ಎಮ್ I T ಗ್ರಾಮ ಸರ್.
ಸರ್ ಈಗ ಸುಮಾರು ನೀವು ಎಷ್ಟು ವರ್ಷದಿಂದ ಹೈನುಗಾರಿಕೆ ಮಾಡ್ಕೊಂತ ಬಂದಿದ್ದೀರಿ ಸರ್?
ಹ್ಞೂ ಸರ್, ನಾವು ಸುಮಾರು ಈಗ ಅಂತಂದ್ರೆ ಹದಿನೈದು ಇಪ್ಪತ್ತು ವರ್ಷದಿಂದ ಮಾಡ್ತಾ ಇದೀವಿ ನಾವೀಗ.
ಹದಿನೈದರಿಂದ ಇಪ್ಪತ್ತು ವರ್ಷದಿಂದ.
ಹದಿನೈದರಿಂದ ಇಪ್ಪತ್ತು ವರ್ಷ ಮಾಡ್ತಾ ಇದೀವಿ ಸರ್.
ಹಾ ಸರ್.
ಮೊದಲಿಗೆ ನಮ್ಮ ಪೂರ್ವಿಕರು ಮಾಡ್ತಾ ಇದ್ರು.
ಹಾ ಸರ್.
ಸೊ ನಡುವೆ ಸ್ವಲ್ಪ ನಮ್ಮದು ಗ್ಯಾಪ್ ಆಯಿತು.
ಹಾ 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 ಸರ್.
ಗ್ಯಾಪ್ ಆದಮೇಲೆ ನಾವು ಸ್ವಲ್ಪ ಬೆಂಗಳೂರು ಕಡೆ ಕೆಲ್ಸಕ್ಕೆ ಹೋದ್ವಿ.
ಹಾ ಸರ್.
ಸೊ ಇಲ್ಲೆಲ್ಲ ಸ್ವಲ್ಪ ಮಳೆ ಬೆಳೆ ಕಮ್ಮಿ ಆಗ್ಬಿಡ್ತು.
ಹೌದು ಸರ್.
ಸೊ ಕೂಡು ಕುಟುಂಬ ಇತ್ತು ನಮ್ದು ಅವಾಗ, ಈಗ Joint family.
ಹಾ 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 ಜಾಯಿಂಟ್ ಫ್ಯಾಮಿಲಿ. ಹಾ ಸರ್.
ಹಾಗಾಗ್ಬಿಟ್ಟು ನಾವೇನು ಮಾಡಿದ್ವಿ, ಸ್ವಲ್ಪ ಬೆಂಗಳೂರು ಕಡೆ ಹೋದ್ವಿ.
ಹಾ ಸರ್.
ಬೆಂಗಳೂರು ಕಡೆ ಹೋದ್ಮೇಲೆ ನನಗೊಂದು ಮೂರು ತಿಂಗಳಲ್ಲಿ ಮಾಡಿದೆ.
ಹಾ ಸರ್.
ಸೊ ಅಲ್ಲಿದ್ದು ವಾತಾವರಣ ಅದಕ್ಕೆ ನಮಗೆ ಸೆಟ್ ಆಗಲಿಲ್ಲ.
ಹಾ ಸರ್.
ಇದು ನಮಗೆ ಸ ಒಳ್ಳೇದಲ್ಲ ಅಂದ್ಕೊಂಡು ಮತ್ತೆ ನಮ್ಮ ಹಳ್ಳಿಗೆ ಬರಬೇಕು, ನಮ್ಮ ಹಳ್ಳಿಲಿ ಏನಾದ್ರು ಮಾಡ್ಬೇಕಂತ ಬಂದು ಸೊ ನಾನು ಹೈನುಗಾರಿಕೆಯನ್ನು ಮಾಡಲಿಕ್ಕೆ ಶುರು ಮಾಡಿದೆ ಸರ್.
ಹಾ ಸರ್. ಹಾ ಸರ್.
ನಾನು
ಹಾ ಸರ್. ಸರ್ ಬೆಂಗಳೂರಲ್ಲಿ ಏನ್ ಕೆಲಸ ಮಾಡ್ತಾ ಇದ್ದೀರಿ ಸರ್?
ಸೊ ಸೆಕ್ಯೂರಿಟಿ ಗಾರ್ಡಾಗಿ ಕೆಲಸ ಮಾಡ್ತಾಯಿದ್ದೆ.
ಹಾ ಸರ್.
ಒಂದು ಮೂರು ತಿಂಗಳಿಗೆ ನಮ್ಗೆ ಸಾಕಾಗ್ಬಿಡುತ್ತೆ ಅಲ್ಲಿ. ನಮ್ಮ ಹಳ್ಳಿ ವಾತಾವರಣಕ್ಕೂ ಆ ವಾತಾವರಣಕ್ಕೂ ನಮ್ಗೆ ಇಡಿಸ್ಲಿಲ್ಲ ಅದು.
ಹಾ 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 ಸರ್. ಹಾ ಸರ್.
ಅಲ್ಲದು ವಾತಾವರಣ, ಊಟದ್ದು.
ಹಾ ಸರ್.
ಹಾಗಾಗ್ಬಿಟ್ಟು ನೆಕ್ಸ್ಟ್ ನಾವು ನಮ್ಮ ಹಳ್ಳಿಗೆ ಹೋಗೋಣ, ಇದು ನಮಗೆ ಸೆಟ್ ಆಗಲ್ಲ ಅಂದ್ಕೊಂಡು ಹಳ್ಳಿಗೆ ಬಂದ್ವಿ.
ಹಾ ಸರ್. ಹಾ ಸರ್. ಹಾ ಸರ್.
ಹಳ್ಳಿಗೆ ಬಂದಮೇಲೆ ಮೊದಲಿಗೆ ಒಂದು ಎರಡು ವರ್ಷದಿಂದ ನಾವು ಹೈನುಗಾರಿಕೆನ ಮತ್ತೆ ಪುನಃ ಚಾಲೂ ಮಾಡ್ಕೊಂಡ್ವಿ ಸರ್ ನಾವು.
ಹಾ ಸರ್. ಹಾ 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 ಸರ್. ಸರ್ ಅದಾದ್ಮೇಲೆ ಸಿಟಿ ಒಳಗೆ ಇದ್ರಿ, ಸಿಟಿ ಒಳಗೆ ಕೆಲಸ ಮಾಡ್ತಾ ಇದ್ರಿ ಅಂತ ಹೇಳಿದ್ರಿ, ಮತ್ತೆ ಹೈನುಗಾರಿಕೆ ಮಾಡ್ಬೇಕು ಅಂತ ಯಾವ ತರ ಮನ್ಸು ನಿಮಗೆ ಹೆಂಗ ಅನ್ಸ್ತು ಸರ್?
ಹ್ಞೂ ಸೊ ಮೊದಲಿಗೆಲ್ಲ ನಮ್ಮ ಪೂರ್ವಿಕರು ಮಾಡ್ತಾ ಇದ್ರು, ನಮಗೂ ಶಾಲೆಗೆ ಹೋಗ್ಬೇಕಾದ್ರೆ ನಾವು ಇದನ್ನ ಮಾಡ್ತಾ ಇದ್ವಿ.
ಹಾ ಸರ್. ಹಾ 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 ಸರ್.
ಸ್ವಲ್ಪ ಟಚಿಂಗ್ ಅಲ್ಲಿ ಇತ್ತು ನಮಗೆ.
ಹಾ ಸರ್.
ಸ್ವಲ್ಪ ಆದ್ರೂ ಸ್ವಲ್ಪ ಆಗ ಯುವಕರ ಹುಮ್ಮಸ್ಸಿನಿಂದ ಸ್ವಲ್ಪ ಬೇರೆ ಏನೋ ನೋಡೋಣ ಅಂತ ಸೊ ಹೊರಗೆ ಹೋದ್ವಿ.
ಅದೇ ಅದೇ ಸರ್. ಹಾ ಸರ್.
ಅದೇನಂತ ನೋಡಿದ್ವಿ, ಇದು ಬೇಡ ಅಂತ ಹೇಳಿ ನಾವು ಮತ್ತೆ ಹಳ್ಳಿಗೆ ಬಂದ್ವಿ.
ಹಾ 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 ಸರ್.
ನಮ್ಮ ತಾಯಿನಾಡೆ ಚೆನ್ನಾಗೆ ನಮಗೆ, ನಮ್ಮ ಇದೇ ಚೆನ್ನಾಗೆ, ನಾವು ಇಲ್ಲೇ ಏನಾದ್ರು ದುಡಿಬೇಕು, ನಮ್ಗೆ ಅದು ಆ ಲೈಫ್ ಸೆಟ್ ಆಗಲ್ಲ ಅಂದ್ಕೊಂಡು ನಾವು ಮತ್ತೆ ಬಂದು ಹೈನುಗಾರಿಕೆಯನ್ನು ಶುರು ಮಾಡ್ಕೊಂಡಿವಿ ಸರ್.
ಹೌದು ಸರ್. ಹೌದು ಹೌದು ಸರ್. ಹಾ ಸರ್. ಹಾ ಸರ್. ಹಾ ಸರ್.
ಸೊ ಹೈನುಗಾರಿಕೆನ ಯಾಕೆ ಮಾಡಬೇಕು ಅಂತಂದ್ರೆ, ಸೊ ಇದರಲ್ಲಿ ಬೇರೆ ಅದರೆಲ್ಲ ಮಾರ್ಕೆಟಿಂಗ್ ಇಲ್ಲ ಸರ್.
ಸರ್ ಈಗ ಹಾ ಸರ್. ಹಾ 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 ಸರ್.
ಬೇರೆ ಮಾರ್ಕೆಟಿಂಗ್ ಅಲ್ಲಿ ನಾವು ಕ್ರಿಯೇಟ್ ಮಾಡ್ಕೋಬೇಕು.
ಹಾ ಸರ್.
ನಮ್ಮ ಹೈನುಗಾರಿಕೆಯಲ್ಲಿ ಏನಾಗಿದೆ ಅಂತಂದ್ರೆ ಮಾರ್ಕೆಟ್ ನಮ್ದಲ್ಲೇ ಇದೆ ಸರ್ ಇದು.
ಹಾ ಸರ್. ಹಾ ಸರ್. ಹಾ ಸರ್.
ಹೇಗೆ ಅಂತಂದ್ರೆ ಸೊ ನಮ್ಮ ಕೆ ಎಮ್ ಎಫ್ ಅವರು ಒಂದು ಉತ್ತಮವಾದ ಒಂದು ಮಾರ್ಕೆಟಿಂಗ್ ಮಾಡಿಬಿಟ್ಟಿದ್ದಾರೆ.
ಹಾ ಸರ್. ಹಾ ಸರ್.
ನಾವೇನ್ ಮಾಡ್ತೀವಿ ಅದರಲ್ಲಿ ಮಾರ್ಕೆಟಿಂಗ್ ಅಲ್ಲಿ ಇರೋದ್ರಿಂದ ಸೊ ಬೆಳಿಗ್ಗೆ ಸಾಯಂಕಾಲ ಹಾಲು ಕರ್ದು ಹಾಕ್ಬಿಟ್ಟು ನಮಗೆ ಆ, ಸಮಸ್ಯೆನಿಲ್ಲ ಸರ್.
ಹಾ ಸರ್. ಹಾ ಸರ್.
ಈಗ ಈಗ ಬೇರೆ ಥರ ಹೋಗ್ಬಿಟ್ರಿಗಿನ ಈ ಉದಾಹರಣೆಗೆ ಕುರಿ ಈ ಕೋಳಿಲ್ಲ ತಗೊಂಡ್ರೆ ಸಂತೆಲಿ ಹೋಗ್ಬೇಕು, ಗಂಟೆ ಗಂಟೆ ನಿಂತ್ಕೋಬೇಕು, ಅವ್ರು ಕೇಳಿದ ರೇಟಿಗೆ ಕೊಡಬೇಕು, ಇದೆಲ್ಲ ಪ್ರಾಬ್ಲಮ್ಗಳು.
ಹೌದೌದು ಸರ್, ಹೌದು. ಹಾ ಸರ್. ಹಾ ಸರ್. ಹೌದು ಸರ್. ಹಾ ಸರ್. ಹೌದು ಸರ್. ಹಾ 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 ಸರ್.
ನಮ್ಗೆ ಹೈನುಗಾರಿಕೆಯಲ್ಲಿ ಇದೊಂದು ಬೆಸ್ಟ್ ಇದೆ. ಕೆ ಎಮ್ ಎಫ್ ಕಡೆಯಿಂದ ಮಾಡ್ಕೊಟ್ಟಿರೋದ್ರಿಂದ ಆ, ನಮಗೆ ಮಾರ್ಕೆಟಿಂಗ್ ಸಮಸ್ಯೆ ಇಲ್ಲ.
ಹೌದು ಸರ್, ಹೌದು. ಹಾ ಸರ್. ಹಾ ಹಾ ಸರ್.
ಮತ್ತೆ ನಾವು ಉತ್ತಮ ರೀತಿಯಲ್ಲಿ ಮಾಡಿದ್ರೆ ಇದರಲ್ಲಿ ಯಾವುದೇ ಥರದ್ದು ಆ, ನಷ್ಟ ಅಂತೂ ಇಲ್ಲ.
ಹಾ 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 ಸರ್.
ನಮ್ಮ ಕೂಲಿಗಂತೂ ಯಾವುದೇ ಪ್ರಕಾರದ ಡೋಕ ಇಲ್ಲ.
ಓಕೆ ಸರ್, ಹೌದು.
ನಮ್ಮ ಮನೆ ಮುಂದೆ ಊಟ ಮಾಡ್ತೀವಿ, ನಮ್ಮ ಕೆಲಸ ನಾವು ಮಾಡ್ತೀವಿ.
ಹಾ ಸರ್. ಹೌದು ಸರ್.
ಇಲ್ಲಿ ನಾವೇ ಕೆಲಸಗಾರರು, ನಾವೇ ಓನರ್,
ಹಾ ಸರ್. ಹಾ ಸರ್, ಮಾಲೀಕರು ನಾವೇ, ಸಾಹುಕಾರರು ನಾವೇ.
ಸಾಹುಕಾರರು ನಾವೇ.
ಹಾ ಸರ್.
ಹಂಗಾಗ್ಬಿಟ್ಟು ಇದೊಂದು ನಮಗೆ ಬಹಳ ಆ, ಉತ್ತಮವಾದ ಒಂದು ಇದಂತ ನಾವು ಇದನ್ನೇ ನಮ್ಮ ಏನು ಪೂರ್ವಿಕರು ಮಾಡ್ಕೊಂಡ್ಬರ್ತಿಲ್ಲ ನಿಲ್ಲಿಸಬಾರ್ದು ಅಂತ.
ಹಾ ಸರ್. ಹಾ ಸರ್. ಹಾ ಸರ್. ಹಾ ಸರ್.
ಸೊ ಹಾಗೆ ನಾವು ಕಂಟಿನ್ಯೂ ಮಾಡ್ಕೊಂಡ್ ಬರ್ತಾ ಇದೀವಿ ಸರ್ ಇದನ್ನ ನಾವು.
ಹಾ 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 ಸರ್. ಸರ್, ಈಗ ನೀವು ಸ್ಟಾರ್ಟಿಂಗ್ ಏನು ಹೈನುಗಾರಿಕೆ ಸ್ಟಾರ್ಟ್ ಮಾಡಿದ್ರಲ್ಲ, ಆ ಸ್ಟಾರ್ಟ್ ಮಾಡಿದಾಗ ಮೊದಲು ಎಷ್ಟು ಆಕಳುಗಳನ್ನ ಪರ್ಚೇಸ್ ಮಾಡಿದ್ರಿ ಸರ್?
ಹ್ಮ್ ಸರ್, ಮೊದಲಿಗೆ ಎರಡು ಹಸು ತಂದ್ವಿ ಸರ್.
ಹಾ ಸರ್.
ಈಗ ನಮ್ಮ ಪೂರ್ವಿಕರ ಕಾಲದಲ್ಲೆಲ್ಲ ನಾಟಿ ಹಸುಗಳಿದ್ವು.
ಹಾ ಸರ್.
ಆ, ನಾಟಿ ಹಸುಗಳು ಇದ್ಬಿಟ್ಟಾದ್ಮೇಲೆ ಆ, ಅದೆಲ್ಲ ಸ್ವಲ್ಪ ಅದರಲ್ಲಿ ಸ್ವಲ್ಪ ಸ್ವಲ್ಪ ಹಾಲು ಬರ್ತಾ ಇತ್ತು, ಅದ್ರಂತ ಲಾಭ ಏನಿಲ್ಲ, ಆ, ಲಾಭ ಏನು ಬರ್ತಾ ಇದ್ದಿಲ್ಲ.
ಹಾ ಸರ್. ಹಾ ಸರ್.
ಏನೋ ಸ್ವಲ್ಪ ಮನೆಗೆ ಗೊಬ್ಬರ, ಮನೆ ಹಾಲಿಗೆ ಅಂತ ಇತ್ತು.
ಹಾ ಸರ್. ಹಾ ಸರ್. ಹಾ ಸರ್.
ನಾವು ಸ್ವಲ್ಪ ಈಗಿನ ಟೆಕ್ನಾಲಜಿಗಳನ್ನ ಯೂಸ್ ಮಾಡ್ಕೊಂಡು ಆ, ನಾವೇನ್ ಮಾಡಿದ್ವಿ, ಸ್ವಲ್ಪ ಬ್ರೀಡ್ ಹಸು ತರೋಣ, ಇದರಿಂದ ಸ್ವಲ್ಪ ಲಾಭ ಮಾಡೋಣ, ಇದರಿಂದ ಏನಾದ್ರು ಒಂದು ಉತ್ತಮವಾದ ಒಂದು ಇದು ಮಾಡ್ಕೊಳ್ಳೋಣ ಅಂದ್ಕೊಂಡು ಸೊ ಎಚ್ ಎಫ್ ಹಸುಗಳನ್ನ ನಾವು ಮೊದಲಿಗೆ ಎರಡು ಹಸುಗಳನ್ನ ತಂದಿವಿ ಸರ್ ನಾವು.
ಹಾ ಸರ್. ಹಾ ಸರ್. ಹಾ ಸರ್. ಹಾ ಸರ್. ಹಾ ಸರ್. ಹಾ ಸರ್. ಸರ್, ನಿಮ್ ಜೊತೆಗೆ ಯಾರು ಅಮ್ಮರು ಮಾಡ್ತಾರ ಅವರು?
ಹ್ಞೂ ಸರ್, ನಾವೀಗ ಹಸು ಈಗ ಆರು ಹಸು ಇದಾವೆ ನಮ್ಮಲ್ಲಿ.
ಹಾ ಸರ್.
ಆರು ಹಸು ಇದ್ರೆ ನಾವು ಮತ್ತೆ ನಮ್ಮ ಮನೆಯವರು ಇಬ್ಬರನ್ನೇ ಮೇಂಟೈನ್ ಮಾಡ್ತಾ ಇದ್ವಿ. ಯಾವುದೇ ಲೇಬರ್ ಇಲ್ಲ, ಯಾವುದೂ ಇಲ್ಲ.
ಹಾ
ನಮ್ದು ಹೊಲದಲ್ಲಿ ಮೇವು ಬೆಳ್ಕೊಂತೀವಿ, ಆ, ನಮ್ದು ಇದು ಮಾಡ್ಕೊಂಡು ನಾವೇ ಮಾಡಿ ಮೇಂಟೈನ್ ಮಾಡ್ತಾ ಇದೀವಿ ಸರ್.
ಹೇಳಿ ಸರ್, ಈಗ ಕಂಟಿನ್ಯೂ ಮಾಡೋಣ.
ಹಾಗಾಗ್ಬಿಟ್ಟು ನಮ್ಗೆ ಹೈನುಗಾರಿಕೆ ಮೇಲೆ ಮೊದಲಿಂದ ಒಲವಿತ್ತು ಸರ್ ನಮಗೆ. ಒಲವಿರಿಂದ ನಾವು ಇದು ಮಾಡಬೇಕು, ಇದರಲ್ಲಿ ಏನಾದ್ರು ಮಾಡ್ಬೇಕಂತ ಹೇಳ್ಕೊಂಡು ಆ, ನಾವು ಉತ್ತಮವಾದ ಒಂದು ತಳಿನ ಆಯ್ಕೆ ಮಾಡ್ಕೋಬೇಕಂತ ಹೇಳ್ಕೊಂಡು ನಾವು ಸ್ವಲ್ಪ ಆ ಕಡೆ ಚಿಂತಾಮಣಿ ಕಡೆ ಎಲ್ಲ ಅಡ್ಡಾಡ್ಬಿಟ್ಟು ಆ, ಕೋಲಾರ ಸೈಡ್ ಬಿಟ್ಟು ಉತ್ತಮವಾದ ಒಂದು ಎಚ್ ಎಫ್ ತಳಿ ಹಸುಗಳನ್ನ ನಾವು ತಂದು ಬ್ರೀಡನ್ನ ಮೇಂಟೈನ್ ಮಾಡ್ತಾ ಇದೀವಿ ಸರ್. ಈಗ ನಮ್ಮಲ್ಲಿ ಇರೋ ಹಸುಗಳೆಲ್ಲ ನೋಡ್ರಿ, ಈಗೆಲ್ಲ ಹನ್ನೆರಡು, ಹದಿಮೂರು, ಹದಿನಾಲ್ಕು ಲೀಟರ್ ಮೇಲೆ ಕರಿತಾ ಇರೋದು ಈಗ.
ಹಾ ಸರ್, ಎಷ್ಟೆಷ್ಟು? ಹನ್ನೆರಡು ಹದಿನಾಲ್ಕು ತನಕ ಕರೀತಾ ಇದಾವೆ.
ಹನ್ನೆರಡು ಹನ್ನೆರಡರ ಮೇಲೆ ಸರ್ ಎಲ್ಲ. ಹಾಂ, ಹನ್ನೆರಡರಿಂದ ಹದಿನಾಲ್ಕು ತನಕ ಕರಿತಾ ಇದ್ದಾವೆ ಫರ್ ಟೈಮಿಗೆ, ಅಂದ್ರೆ ಒಂದು ಒಂದು ಹೊತ್ತಿಗೆ.
ಹಾ ಹಾ ಹಾ
ಅಲ್ಲಿಗೆ ದಿನಕ್ಕೆ ಬಂದ್ರೆ ಇಪ್ಪತ್ತೆಂಟರಿಂದ ಮೂವತ್ತು ಲೀಟರ್ ಬಂದಿದೆ ಸರ್. ಈ ಹಸು ಇದೆಯಲ್ಲ ಸರ್, ಮೊನ್ನೆ ಹೋದ ವರ್ಷದಲ್ಲಿ ನಮಗೆ ನಮ್ಮ ಒಕ್ಕೂಟದಿಂದ ಪ್ರೈಜ್ ಇಟ್ಟಿದ್ರು ಹೋಬಳಿ ಮಟ್ಟದಲ್ಲಿ.
ಹಾ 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 ಸರ್.
ಈ ಹಸು ಫಸ್ಟ್ ಪ್ರೈಸ್ ಬಂದಿತ್ತು ಸರ್. ಇಪ್ಪತ್ತ ಎಂಟು ಕೆ ಜಿ ಐನೂರು ಗ್ರಾಮ್ ಬಂದಿತ್ತು ಇದು.
ಇಪ್ಪತ್ತೆಂಟು ಕೆಜಿ ಅಂದ್ರೆ ಏನು ಇಪ್ಪತ್ತೆಂಟು ಕೆಜಿ?
ಐನೂರು ಗ್ರಾಮ್ ಬಂದಿತ್ತು ಸರ್. ಅಂದ್ರೆ ನಮ್ಮ ಕೆ ಜಿ ಲೆಕ್ಕದಲ್ಲಿ ಕನ್ವರ್ಟ್ ಆಗುತ್ತೆ ಸರ್ ಅದು. ಲೀಟರ್ ಲೆಕ್ಕದಲ್ಲಿ ತೊಗೊಳಲ್ಲ, ಕೆ ಜಿ ಲೆಕ್ಕದಲ್ಲಿ ಬರುತ್ತೆ, ಎಲ್ಲ ತೂಕದಲ್ಲಿ ಬರುತ್ತೆ ಸರ್.
ಹಾ ಹಾ
ಕ ಇಟ್ಟು ಕನ್ವರ್ಟ್ ಮಾಡ್ಕೊಂಡ್ರೆ ಮೂವತ್ತು ಲೀಟರ್ ಆಗುತ್ತೆ ಸರ್ ಅದು. ಲೀಟರ್ ಬಂದ್ರೆ ಇಪ್ಪತ್ತೆಂಟುವರೆ ಬಂದಿತ್ತು ನಮಗೆ ಫಸ್ಟ್ ಪ್ರೈಸ್ ಬಂತು ಹೋಬಳಿಲಿ ಇದು.
ಹಾ ಅಲ್ಲ ಸರ್, ಇಪ್ಪತ್ತೆಂಟು ಅಂದ್ರೆ ಹಾಲು ಒಂದು ದಿನಕ್ಕೆ ಅಂತಲ್ಲ,
ಅಲ್ಲ, ಈಗ ಟೂ ಟೂ ಟೈಮ್ಸ್ಗೆ ಸರ್.
ಟೂ ಟೈಮ್ಸ್ಗೆ, ಬೆಳಗ್ಗೆ ಮತ್ತೆ ಸಂಜೆ ಸೇರಿ.
ಹಾಂ, ಟೂ ಟೈಮ್ಸಿಗೆ, ಸಂಜೆ ಟೈಮ್ಸ್ಗೆ ಎರಡರಿಂದ ಒಂದಕ್ಕೆ ನಮಗೆ ಇದು ಮಾಡಿ ಪ್ರೈಸ್ ಇಟ್ಟಿದ್ರು.
ಹಾ ಸರ್.
ಇಡೀ ಹೋಬಳಿಲೆಲ್ಲ ಸೇರಿಸ್ಕೊಂಡು ಆ ಹೋಬಳಿ ಮಟ್ಟದಲ್ಲಿ ಈ ಹಸುನೇ ನಮಗೆ ಇಪ್ಪತ್ತೆಂಟೂವರೆ ಕೆ ಜಿ ಹಾಲು ಬಂದಿತ್ತು.
ಹಾ ಸರ್. ಹಾ ಸರ್. ಇಪ್ಪತ್ತೆಂಟೂವರೆ ಕೆ ಜಿ.
ಹಾಂ, ಪರ್ ಡೇ. ಅಂದರೆ ಇದು ಅವಾಗ ಈ ನಮಗೆ ಆ ಪ್ರೈಸ್ ಇಟ್ಟಾಗ, ಆ ಒಂದು ಇದನ್ನ ಇಟ್ಟಾಗ ಇದಾಗಲೇ ಮೂರು ತಿಂಗಳಾಗುತ್ತೆ ಇದು.
ಹಾ ಸರ್. ಹಾ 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 ಹಾ
ಇದು ಮುಂಚಿತವಾಗಿ ಇನ್ನು ಈಗಾಗಲೇ ಇಟ್ಟಿದ್ರೆ ಈಗ ಹಸು ಕರು ಹಾಕ್ದಾಗೆ ಮೂವತ್ತೆರಡು ಲೀಟರ್ ಹಾಲು ಬರುತ್ತೆ ಸರ್ ಪರ್ ಡೇ.
ಹಾ ಸರ್. ಹಾ ಸರ್.
ಇದು ಪರ್ ಡೇ ಮೂವತ್ತೆರಡು ಲೀಟರ್ ಹಾಲು ಬರುತ್ತೆ ಇದು.
ಪರ್ ಡೇ. ಹಾ ಹಾ ಹಾ
ಸೊ ಈಗ ಇದು ಮೂರನೇ ಸೂಲು ಗಬ್ಬ ಇದೆ ಈಗ ಅದು.
ಹಾ ಸರ್.
ಸೊ ಇದನ್ನ ಹಾಗೆ ಸರ್, ಇದನ್ನು ಒಂದು ಇಪ್ಪತ್ತ ಆರು ಲೀಟರ್ ಬರುತ್ತೆ, ಅದು ಮೂವತ್ತೆರಡು ಲೀಟರ್ ಬರುತ್ತೆ ಅದು.
ಹಾ ಸರ್. ಇದು ಇಪ್ಪತ್ತಾರು ಲೀಟರ್ ಬರ್ತೈತೆ.
ಇದು ಇಪ್ಪತ್ತಾರು ಲೀಟರ್ ಬರುತ್ತೆ. ಇದು ಫಸ್ಟ್ ಫಸ್ಟ್ ಲ್ಯಾಕ್ಟೇಷನ್ ಸರ್.
ಹಾ, ಫಸ್ಟ್ನೇ ಲ್ಯಾಕ್ಟೇಷನ್ ಅಂದ್ರೆ ಅಂದ್ರೆ ಇದು ಫಸ್ಟ್ನೇ ಸೂಲ್ ಅಂತಲ್ಲ,
ಹಾ, ಫಸ್ಟ್ ಕರು ಹಾಕ್ದಾಗ ಇದು ಫಸ್ಟ್ ಸೂಲಾಗಿ ಎರಡನೇ ಸೂಲ್ ಗಬ್ಬ ಆಗಿದೆ.
ಈಗ ಎರಡನೇ.
ಹಾ, ಫಸ್ಟ್ನೇ ಸೂಲಲ್ಲಿ ಇಪ್ಪತ್ತಾರು ಲೀಟರ್ ಬಂದಿದೆ ಇದು, ಇಪ್ಪತ್ತಾರು ಲೀಟರ್ ಸರ್.
ಹಾ, ಇಪ್ಪತ್ತಾರು ಲೀಟರ್. ಹಾ ಹಾ ಹಾ
ಸೊ ಅದು ಫಸ್ಟ್ ಸೂಲಲ್ಲೇ ಇಪ್ಪತ್ತೆಂಟು ಬಂತು.
ಹಾ ಸರ್. ಹಾ ಹಾ,
ಎರಡನೇ ಸೂಲಲ್ಲಿ ಮೂವತ್ತು ಬಂದಿದೆ ಸರ್ ಈಗ ಅದು.
ಯಾವುದು ಈ ಕಡೆ?
ಹಾ, ಇದಿದೆಯಲ್ಲ ಸರ್ ಇದು.
ಹಾ
ಮತ್ತೆ ಇದು ಒಂದು ತೊಟ್ಟು ಕ್ಯಾನ್ಸರ್ ಆಗ್ಬಿಟ್ಟು ಹೋಗ್ಬಿಡ್ತಿದ್ದು ಫಸ್ಟ್ ಸೂಲಲ್ಲೇ, ಒಂದು ತೊಟ್ಟು ಹೋಗ್ಬಿಟ್ಟಿದೆ
ಹಾ ಸರ್.
ಹೈ
ಫುಲ್ ಅದು.
ಹಾ,
ಹಲೈ ಸರಿ
ಅದೆಲ್ಲ ರಿಮೂವ್ ಎಲ್ಲ ಮಾಡ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡ್ವಿ ನಮ್ಮ ಡಾಕ್ಟರ್ ಕಡೆಯಿಂದ. ಒಂದು ಮೂರು ತಿಂಗಳು ಟೈಮ್ ತಗೊಳುತ್ತೆ ಸರ್ ಅದು.
ಏನ್ ಏನ್ ಪ್ರಾಬ್ಲಮ್ ಆಗಿದೆ ಸರ್?
ಅದು ಕೆಚ್ಚಲು ಒಂದು ಸೈಡ್ಗೆ ಕ್ಯಾನ್ಸರ್ ಆಗ್ಬಿಡುತ್ತೆ ಒಳಗಿನದು.
ಓ, ಅದೇ ಇದು ಬಾವು ಕಲ್ಲು ಕಲ್ಲು ಬಾವು.
ಹಾ, ಕೆಚ್ಚಲು ಬಾವು ತರ ಆಗ್ಬಿಟ್ಟು, ಕಲ್ಲು ಬಾವು ತರ ಆಗ್ಬಿಟ್ಟು ಅದೆಲ್ಲ ರಕ್ತ ಕ್ಯೂ ಎಲ್ಲ ಹೊರಗೆ ಬಂದ್ಬಿಡ್ತು.
ಹಾ
ಅದೇನು ಹಾಲು ತುಂಬ್ಕೊಳತ್ತಲ್ಲ, ಆ ಚೀಲ ಅಷ್ಟು ಹೊರಗೆ ಬಂದ್ಬಿಡ್ತು ಸರ್ ಅದು.
ಹಾ ಹಾ ಹಾ
ಅಷ್ಟು ಹೊರಗೆ ಬಂದ್ಮೇಲೆ ಅದನ್ನ ನಾವು ಒಂದು ಮೂರು ತಿಂಗಳು ಡೈಲಿ ಮೂರು ಸಲ ಔಷಧಿನ ಹಾಕಿ ಹಾಕಿ ಅದನ್ನ ಕ್ಯೂರ್ ಮಾಡ್ಕೊಂಡ್ವಿ.
ಹಾ ಹಾ
ಸಾಮಾನ್ಯ ನಮ್ಮ ಡಾಕ್ಟರ್ ಎಲ್ಲ ಹಸು ಉಳ್ಸೋಳಕ್ಕಾಗಲ್ಲ ನಿನ್ನ ಕೈಯಲ್ಲಿ ಅಂತ ಹೇಳ್ತಿದ್ರು.
ಹಾ ಹಾ
ಇಲ್ಲ ಸರ್, ನಾನು ಪ್ರಯತ್ನ ಮಾಡ್ತೀನಿ, ಇಂಥ ಹಸು ನಮಗೆ ಸಿಗಲ್ಲ, ನಮ್ಮ ಡೈರಿ ಫಸ್ಟ್ ನಂಬರ್ ಒನ್ ಹಸು ಸರ್ ಇದು.
ಹಾ ಹೌದು ಹೌದು ಹೌದು, ನೋಡಿದ್ರೆ ಗೊತ್ತಾಗುತ್ತೆ.
ಸೊ ಯಾಕೆ ಅಂತ ಆಮೇಲೆ ಹೇಳ್ತೀನಿ ನಿಮಗೆ.
ಹಾ ಸರ್.
ಹಾಂ, ಹಾಗಾಗ್ಬಿಟ್ಟು ಇದನ್ನ ಉಳಿಸ್ಕೊಂಡೆ.
ಹಾ ಹಾ ಸರ್.
ಇವತ್ತಿಗೂ ಇದು ಮೂವತ್ತು ಲೀಟರ್ ಹಾಲು ಬರ್ತಾ ಇದೆ ಸರ್.
ಮೂವತ್ತು ಲೀಟ್ರು ಅಂದ್ರೆ ಬೆಳಿಗ್ಗೆ ಸಂಜೆ ಸೇರಿ ಸರ್?
ಎರಡು ಹೊತ್ತು ಸೇರಿ ಮೂವತ್ತು ಲೀಟರ್ ಹಾಲು ಬರ್ತಾ ಇದೆ. ಹಾಂ ಸರ್, ಮೂರು ತೊಟ್ಟಲ್ಲಿ ಅಷ್ಟು ಹಾಲು ಬರ್ತಾ ಇದೆ.
ಹಾ ಹಾ ಹಾ
ಟೀ ತಣ್ಣಗತ್ತ.
ಇನ್ನು ಇನ್ನೊಂದು ತೊಟ್ಟಿದ್ರೆ ಇನ್ನೊಂದು ಎರಡು ಲೀಟರ್ ಹಾಲು ಜಾಸ್ತಿ ಬರ್ತಾ ಇತ್ತು.
ಹಾ ಸರ್.
ಅದೊಂದು ಸ್ವಲ್ಪ ಪ್ರಾಬ್ಲಮ್ ಆಗಿ ಹೋಗಿದೆ.
ಹಾ
ಹಸುಗಳೆಲ್ಲ ಖರೀದಿ ಮಾಡ್ಬೇಕಂತಂದ್ರೆ ಈ ತರ ಹಸುಗಳನ್ನ ಖರೀದಿ ಮಾಡ್ಬೇಕು ಸರ್.
ಹಾ ಹಾ ಸರ್. ಸರ್ ಅದಾದ ಅದನ್ನ ಹಾ ಸರ್, ಅದಾದ್ನ ಅದನ್ನ ಆಮೇಲೆ ನಾನು ಇನ್ನೊಂದ್ಸಲ ಕೇಳ್ತೀನಿ.
ಎಲ್ಲ ಕ್ವಾಲಿಟಿನೇ. ಹಾಂ
ಆಮೇಲೆ ಈ ಕಡೆ ಈ ಪಕ್ಕದ ಹಸು ಬಗ್ಗೆ ಹೇಳಿ.
ಸರ್, ಇದು ಸ್ವಲ್ಪ ಸರ್, ಇದು ಫಸ್ಟ್ ಆಗ್ಬಿಟ್ಟು ಈಗ ಸೆಕೆಂಡ್ ಲ್ಯಾಕ್ಟೇಷನ್ ಎಂಟನೇ ತಿಂಗಳು ನಡೀತಾ ಇದೆ ಸರ್.
ಇದು ಎಷ್ಟನೇ ಈಗ ಎಷ್ಟನೇ ಸೂಲಾಗಿದೆ?
ಈಗ
ಈಗ ಸೆಕೆಂಡ್ ಲ್ಯಾಕ್ಟೇಷನ್ ಎಂಟನೇ ತಿಂಗಳು.
ಎಂಟನೇ ತಿಂಗಳು ನಡೀತಾ ಇದೆ ಸರ್ ಇದು.
ಹಾ
ಇದು ಒಂದು ಹತ್ತು ಹನ್ನೊಂದು ಲೀಟರ್ ಹಾಲು ಬರುತ್ತೆ ಸರ್ ಇದು.
ಹಾ ಹಾ
ಹತ್ತು ಲೀಟರ್ ಹತ್ತು ಲೀಟರ್ ಹಾಲು ಬರುತ್ತೆ.
ಹತ್ತರಿಂದ ಹನ್ನೊಂದು.
ಹಾಂ, ಹತ್ತು ಲೀಟರ್ ಹನ್ನೊಂದು ಲೀಟರ್ ಹಾಲು ಬರುತ್ತೆ ಸರ್.
ಹಾ ಹಾ
ನಮ್ದೆಲ್ಲ ಹನ್ನೆರಡು ಲೀಟರ್ ಮೇಲೆ ಇರುತ್ತೆ ಸರ್, ಯಾವುದು ಬಂದಿಲ್ಲ, ಕಮ್ಮಿ ಇಲ್ಲ.
ಹಾ ಹಾ ಯಾವುದು ಈ ಕಡೆ ಲಾಸ್ಟ್ನೇ ಫಸ್ಟ್ನೇ ಕರ.
ಇದ್ರ ಕರುನೇ ಅದು ಸರ್, ಅದು ಫಸ್ಟ್ ಕರು. ಹಾಂ, ಇದ್ರ ಕರು ಹಾಂ ಫಸ್ಟ್ ಫಸ್ಟ್ ಕರು ಅದು.
ಹಾ ಹಾ
ಈಗ ಎಂಟು ತಿಂಗಳ ಗಬ್ಬದಲ್ಲಿ ನಡೀತಾ ಇದೆ ಸರ್ ಈಗ ಅದು.
ಹಾ ಸರ್. ಅಂದ್ರೆ ಈಗ ಎಷ್ಟು ಎಷ್ಟು ತಿಂಗಳು ಕರ ಬರುತ್ತೆ ಸರ್ ಅದು? ಅಂದ್ರೆ ಎಷ್ಟು ವರ್ಷದ ಕರ?
ಅದು ಈಗ ಎರಡು ವರ್ಷದ ಮೇಲೆ ಎರಡು ತಿಂಗಳಾಗಿದೆ ಸರ್. ಈಗ ಎರಡು ತಿಂಗಳಾಗಿದೆ ಅಲ್ಲ, ಎರಡು ವರ್ಷದ ಮೇಲೆ ಎರಡು
ವರ್ಷದ ಮೇಲೆ? ಹೌದು,
ಎರಡು ವರ್ಷದ ಮೇಲೆ ಎರಡು ತಿಂಗ್ ಮೂರ್
ತಿಂಗಳು,
ಎರಡು ವರ್ಷದ ಮೇಲೆ ಎರಡು.
ತಿಂಗಳು.
ಇಪ್ಪತ್ತಾರು ತಿಂಗಳು.
ಹಾ, ಅಂದ್ರೆ ಈಗ ಆಲ್ರೆಡಿ ಎಂಟು ತಿಂಗಳು ಗಬ್ಬ ಐತೆ.
ಆ ಎಂಟು ತಿಂಗಳು ಗಬ್ಬ ಇದೆ, ಎರಡು ತಿಂಗಳಿಗೆ ಕರು ಹಾಕುತ್ತೆ ಅದು.
ಅಂದ್ರೆ ಎಷ್ಟನೇ ಈಗ ಹುಟ್ಟಿದ ಎಷ್ಟನೇ ತಿಂಗಳಿಗೆ ಕಟ್ಟಕ್ ಬಂದದ್ದು ಸರ್ ಅದು?
ಸರ್ ನಾವು ನನಗೆ ಹನ್ನೆರಡು ಹದಿಮೂರು ತಿಂಗಳಿಗೆ ಡಾಕ್ಟರ್ ಹಾಕ್ಸ್ಬೋದು ಅಂತ ಹೇಳಿದ್ರು.
ಹಾ ಸರ್.
ಬಟ್ ನಾನು ಅಲ್ಲಿ ಮಾಡ್ಲಿ ಅಂತ ಅನ್ಕೊಂಡು, ಯಾಕಂದ್ರೆ ಲೈಫು ನಮಗೆ ಮುಂದೆ ಚೆನ್ನಾಗಿರ್ಬೇಕಂತಂದ್ರೆ ಸ್ವಲ್ಪ ಹಸುಗಳು ಬಲಿಬೇಕು ಸರ್. ಅದು ಅದು ಒಳಗೆ ಯೂಟ್ರಸ್ ಎಲ್ಲ ಚೆನ್ನಾಗಿ ಅಭಿವೃದ್ಧಿ ಆಗಿರ್ಬೇಕು.
ಹೌದು ಸರ್.
ಅದು ಅದಕ್ಕೆ ಹಾಕ್ಸಿದ್ರೆ ಮುಂದೆ ಏನಾಗುತ್ತೆ, ಹಸುಗಳು ಈ ತರ ಇರುತ್ತೆ, ನಾಲ್ಕು ಸೂಲ ಆದ್ರೂ ಈ ತರ ಇರುತ್ತೆ.
ಓ ಹೋ ಹೋ.
ಸೊ ನಾವು ಮುಂಚಿತವಾಗಿ ಕೊಡ್ಸ್ಬಿಟ್ರೆ ಬೇಗ ಬಂದ್ರೆ ಬೆಳವಣಿಗೆ ಚೆನ್ನಾಗಿರುತ್ತೆ.
ಹಾ ಸರ್.
ಹಾಲು ಫುಡ್ ಕೊಡೋದ್ರಿಂದ ಅದೆಲ್ಲ ಚೆನ್ನಾಗಿ ಬೆಳವಣಿಗೆ ಆಗಿರಲ್ಲ ಹೊಟ್ಟೊಳಗೆಲ್ಲ.
ಹಾ ಸರ್. ಹಾ ಹಾ ಹಾ.
ಸಾಗಾಗ್ಬಿಟ್ಟು ಅದು ಚೆನ್ನಾಗಿ ಬೆಳವಣಿಗೆ ಆದ್ಮೇಲೆ ಕೊಡ್ಸಿದ್ರೆ ನಮಗೆ ನಾಲ್ಕು ಐದು ಆರು ಸೂಲು ತನಕ ಬೇಕಾದ್ರೆ ನಾವು ಮೇಂಟೈನ್ ಮಾಡ್ಬೋದು. ಹಂಗಾಗ್ಬಿಟ್ಟು ಸ್ವಲ್ಪ ಎರಡಲ್ಲ ಆದ್ಮೇಲೆ ನನಗೆ ಅದಕ್ಕೆ ಸಮಯ ಕೊಡ್ಸಿದ್ದು.
ಹಾ ಹಾ
ಈಗ ಎಂಟು ತಿಂಗಳ ನಡೀತಾ ಇದೆ ಸರ್ ಈಗ ಅದು.
ಹಾ ಹಾ. ಸರ್, ಅದಾದ್ಮೇಲೆ ಈ ಕಡೆ ಪಕ್ಕದ ಇದೆಯಲ್ಲ, ಇದು ಮನೆಗೆ ಮನೆ ಹುಟ್ಟಿರ್ತಾರಲ್ಲ ತಂದಿದ್ದು.
ಸರ್ ಇದು ಹನ್ನೊಂದು ಲೀಟರ್ ಬರ್ತಾ ಇದೆ. ಇಲ್ಲ ಸರ್, ಇದು ತಂದಿದ್ದು ಸರ್ ಇದು.
ಅದೇ ನೀವು ಸ್ಟಾರ್ಟಿಂಗ್ ಎಷ್ಟು ಕರ ತಂದಿದ್ದೀರ ಸರ್?
ಹಾಂ ತಂದಿದ್ದು ಸರ್. ನಾನು ಮೂರು ತಂದಿದ್ದೆ ಸರ್ ಸ್ಟಾರ್ಟಿಂಗು.
ಸ್ಟಾರ್ಟಿಂಗ್ ಮೂರು ತಂದಿದ್ದು.
ಹ್ಞೂ
ಹಾ ಸರ್, ಅದರಲ್ಲಿ ಇದು ಒಂದು.
ಹಾಂ ಅದರಲ್ಲಿ ಇದು ಒಂದು ಸರ್.
ಹಾ, ಇದು ಎಷ್ಟು ಕರಿತೈತೆ ಸರ್ ಈಗ ಒನ್ ಟೈಮ್?
ಸರ್ ಈಗ ಇದು ಎಂಟು ತಿಂಗಳಾಗಿದೆ, ಈಗ ನಿಲ್ಸಿದ್ದೀನಿ. ಡ್ರೈ ಪೀರಿಯಡಲ್ಲಿ ಇದೆ ಈಗ ಇದು.
ಹಾ ಹಾ
ಇನ್ನೊಂದು ಎರಡು ತಿಂಗಳಿಗೆ ಕರ ಹಾಕುತ್ತೆ.
ಹಾ ಸರ್, ಹನ್ನೊಂದು ಲೀಟರ್.
ಇದೊಂದು ಹನ್ನೊಂದು ಲೀಟರ್ ಬರುತ್ತೆ ಸರ್, ಹನ್ನೊಂದು ಲೀಟರ್ ಬರುತ್ತೆ.
ಈಗ ಈಗೇನೋ ವಾಕಲೈಸ್ ಮಾಡ್ತಾ ಇದ್ರಲ್ಲ, ಅದ್ರದ್ದು ಏನೋ ಒಂದು ಪ್ರಾಬ್ಲಮ್ ಆಗೈತೆ ಅಂತ ಹೇಳಿದ್ರು ಸರ್ ಅದ್ರ.
ಹ್ಞೂ ಸರ್ ಇದು ಹಸುರದು ಫಸ್ಟ್ ನಮಗೆ ಫಸ್ಟ್ ಲಕ್ಷ ಈದ್ಮೇಲೆ ಒಂದು ಎರಡು ತಿಂಗಳಾದ್ಮೇಲೆ ಕಲ್ಲು ಬಾವು ಥರ ಆಗ್ಬಿಟ್ಟು ಅದು ಒಂದು ಕಡೆದು ಎಲ್ಲ ಕ್ಯಾನ್ಸರ್ ಗಡ್ಡೆ ಆಗ್ಬಿಡುತ್ತೆ ಸರ್.
ಹಾ ಹಾ ಸರ್.
ಒಂದು ತೊಟ್ಟಿಂದು ಮೂರು ತೊಟ್ಟು ಚೆನ್ನಾಗಿದೆ, ಒಂದು ತೊಟ್ಟಿಂದ ಅದು ಗಟ್ಟಿ ಆಗ್ಬಿಟ್ಟು ಸೊ ಹಾಲು ತುಂಬ ಅಂತ ಏನದು ಒಂದು ಇದಿದೆಯಲ್ಲ ಚೀಲ, ಅದೆಲ್ಲ ರಿಮೂವ್ ಆಗ್ಬಿಡ್ತು, ಅಂದ್ರೆ ಹೊರಗೆ ಬಂದ್ಬಿಡ್ತು ಸರ್ ಎಲ್ಲದು ಓಪನ್ ಆಗ್ಬಿಟ್ಟು.
ಹಾ ಹಾ ಹಾ. ಹಾ ಸರ್. ಹಾ ಸರ್. ಹಾ ಹಾ. ಹ್ಮ್. ಹಾ ಸರ್.
ಆಮೇಲೆ ಡಾಕ್ಟರ್ ಕರ್ಸಿ ಅದನ್ನೆಲ್ಲ ರೆಡಿ ಮಾಡ್ಕೊಂಡು ನಾನು ಮೂರು ತಿಂಗಳ ತನಕ ಇದಕ್ಕೆ ಟ್ರೀಟ್ಮೆಂಟ್ ಹಾಕಿನಿ ಸರ್.
ಹಾ
ಅವಾಗ
ಹಾ ಹಾ ಹಾ
ಪಂಜಿನಂಗ್ ಬರತ್ ಸರ್ ಅದು. ಪಂಜಿನಂಗ್ ಇಷ್ಟಿಷ್ಟಕ್ಕಂದ್ ಇಷ್ಟಿಷ್ಟಕ್ಕಂದ್ ಬರೋದು ತೆಗೆದು ಎಲ್ಲಾ ಮೂರ್ ತಿಂಗ್ಳಗಟ್ಲಿ ದಿನ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಕ್ಲೀನ್ ಮಾಡ್ತಿದ್ವಿ ಅದನ್ನಿಬ್ರು ಸೇರ್ಕೊಂಡು.
ಹಾ ಹಾ. ಅಂದ್ರೆ ಏನು ಕೀವು ಟೈಪ್ ಬರೋದ?
ಕೀವು ಬರೋದ್ ಸರ್, ರಕ್ತನು ಬರೋದು, ಒಂಥರ ಗಲೀಜ್ ಬರೋದು, ಆ ಪಂಜಿನಂತದು ಕಟ್ ಮಾಡಿ ಕಟ್ ಮಾಡಿ ತೆಗಿತಿದ್ವಿ ನಾವು.
ಹಾ ಹಾ ಸರ್.
ಅದು ಬಂದಾದ್ಮೇಲೆ ಎಲ್ಲ ಆದ್ಮೇಲೆ ಮೂರು ತಿಂಗಳಿಗೆಲ್ಲ ಈಗ ಎಲ್ಲ ವಾಸಿ ಆಗ್ಬಿಟ್ಟು ಈಗ ಅದು ಎಲ್ಲ ಒಣಗಿದೆ. ಆ ತೊಟ್ಟಲ್ಲಿ ಏನು ಹಾಲು ಬರ್ತಾ ಇಲ್ಲ. ಇನ್ನು ಮೂರು ತೊಟ್ಟಲ್ಲಿ ಮೂವತ್ತು ಲೀಟರ್ ಹಾಲು ಬರ್ತಾ ಇದೆ ಸರ್ ಇದನ್ನು.
ಸರ್, ಈಗ ಅದು ಆ ಥರ ಪ್ರಾಬ್ಲಮ್ ಆಗ್ಲಿಕ್ಕೆ ಏನ್ ಕಾರಣ?
ಸರ್ ಅದು ನಮಗೆ ತಿಳಿದಂಗೆ ಅದು ಒಂದು ಡಾಕ್ಟರ್ ಹೇಳ್ತಾರೆ ಮೇವಿನಲ್ಲಿ ಆಹಾರದ್ರಲ್ಲಿ ಏನೋ ವ್ಯತ್ಯಾಸ ಆಗಿರುತ್ತೆ ಅಂತ ಹೇಳ್ತಾರೆ.
ಹಾ ಹಾ ಹಾ.
ಬಟ್ ನಾನು ಅದನ್ನ ಒಪ್ತಾ ಇಲ್ಲ.
ಹಾ ಸರ್.
ಅದೊಂದೇ ತೊಟ್ಟಿಗೆ ಯಾಕೆ ಬರಬೇಕು, ಆಹಾರ ತಿಂದಿದ್ದೆಲ್ಲ ದೇ ಇಡೀ ದೇಹಕ್ಕೆ ಹೋಗುತ್ತೆ.
ಹೌದು ಸರ್.
ನಾನು ಅದೊಂದೇ ತೊಟ್ಟಿಗೆ ಬರ್ತಾ ಇಲ್ಲ. ಬಟ್ ನಮ್ಮಲ್ಲಿ ಏನೋ ಪ್ರಾಬ್ಲಮ್ ಇರಬೇಕು.
ಹಾ
ಒಂದಂದ್ರೆ ನನಗೆ ತಿಳಿದಂಗೆ ಅದು ಸ್ವಲ್ಪ ಮ್ಯಾಟಿನ ಪ್ರಾಬ್ಲಮ್ ಇತ್ತು.
ಹಾ
ನಮ್ದು ಹಳೆ ಶೆಡ್ ಇತ್ತು, ಒಂದು ಸಣ್ಣ ಶೆಡ್ಡಲ್ಲಿ ಮಾಡ್ಕೊಂಡಿದ್ವಿ ನಾವು ಮೊದಲಿಗೆ, ಇಷ್ಟೊಂದು ದೊಡ್ಡ ಶೆಡ್ ಇರಲಿಲ್ಲ.
ಹಾ ಹಾ ಹಾ
ಅದರಲ್ಲಿ ಹಸುಗಳೇನಾಗತ್ತೆ ಅಂತಂದ್ರೆ ಮ್ಯಾಟ್ ಆರ್ಬೇಕಾಗಿತ್ತು, ಇಷ್ಟು ಹೈಟ್ ಇರಲಿಲ್ಲ, ಅದು ಫ್ಯಾನ್ ಇರಲಿಲ್ಲ.
ಹಾ ಹಾ ಸರ್. ಹಾ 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 ಸರ್.
ಅದು ತೇವಾಂಶದಿಂದ ಅದಕ್ಕೆ ಆಗಿದೆ, ಬ್ಯಾಕ್ಟೀರಿಯಾಗಳು ಸೇರ್ಕೊಂಡು ಆಗಿದೆ ಅಂತ ನನ್ನ ಒಂದು ಅನುಭವದ ಬೇಕಾದ್ರೆ ನಾನು ಹೇಳ್ತಾ ಇದ್ದೀನಿ ಸರ್.
ಹಾ
ಅದು ಹಾಗಾಗ್ಬಿಟ್ಟು ಅದು ಆಗಿದೆ.
ಹಾ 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 ಸರ್.
ಈ ಮತ್ತೆ ಈಗ ಯಾವ್ದು ಬೇರೆ ಅದಕ್ಕೂ ಆಗ್ತಾ ಇಲ್ಲ ಈಗ ಅದು.
ಹ್ಮ್ ಹ್ಮ್ ಹ್ಮ್.
ಹ್ಮ್ ಹಸು ಏನಂತಂದ್ರೆ ಸರ್ ಈಗ ಈಗ ನೆಲ ಯಾವಾಗಲೂ ಆರಿ ಡ್ರೈ ಇರ್ಬೇಕು ಸರ್. ಇದು ಇದು ತನು ಇರಬಾರ್ದು, ಹಸುಗೆ ತನು ಇರಬೇಕು, ಕೂಲ್ಡಾಗಿರ್ಬೇಕು.
ಹೌದು. ಹಾ ಹಾ ಹಾ. ಹೌದು. ಹಾ ಸರ್.
ಬಟ್ ನಾವೇನ್ ಮ್ಯಾಟ್ ಇದೆಲ್ಲ ಇದು ಇದೆಯಲ್ಲ ಬೇಗ ಆರ್ಬೇಕಿದು.
ಹಾ
ನಾವು ಮ್ಯಾಟ್ ಹಾಕೋ ಉದ್ದೇಶನೇ ನಮ್ ಕೆ ಎಂ ಎಫ್ ಕೊಡಂದೆ ಕೊಟ್ಟಿರೋದು.
ಹಾ ಸರ್.
ಏನಾಗಿದೆ ಅಂತಂದ್ರೆ ಮ್ಯಾಟ್ ಕಾಲು ಜಾರಬಾರ್ದು, ಮತ್ತೆ ಬೇಗ ಡ್ರೈ ಆಗ್ಬೇಕು.
ಹಾ ಸರ್.
ಈ ಸಿಮೆಂಟ್ ನೆಲಗಳು ಬೇಗ ಡ್ರೈ ಆಗಲ್ಲ ಸರ್, ಶೀತ ಇದ್ದೇ ಇರುತ್ತೆ, ಯಾವಾಗ್ಲೂ ಇವು ಗೋತ ಒಯ್ತಿರ್ತವೆ, ಯಾವಾಗಲೂ ಇದ್ದೇ ಇರುತ್ತೆ.
ಹೌದು ಹೌದು. ಹಾ ಹಾ
ಇದು ಬೇಗ ಡ್ರೈ ಆಗುತ್ತೆ. ಇಂಥ ಟೈಮಲ್ಲಿ ಕೂಲ್ ಇರ್ಬೇಕಾದ್ರೆ ಫ್ಯಾನ್ ಹಾಕ್ಬೇಕು, ಡ್ರೈ ಮಾಡ್ಕೋಬೇಕು.
ಹಾ ಹಾ
ಆ ಡ್ರೈ ಇರೋದಕ್ಕೆ ಇದು ಈ ಪ್ರಾಬ್ಲಮ್ ಆಗಿದೆ ಅಂತ ನನ್ನ ಅನ್ಬೋದು, ನಾನು ಹೇಳ್ತಾ ಇದ್ದೀನಿ ಸರ್ ಅದನ್ನ.
ಹಾ ಹಾ. ಅಂದ್ರೆ ನಾವು ಹಸುವಿನ ಕಾಲ್ನಾಗ ಎಷ್ಟು ಕ್ಲೀನಿಂಗ್ ನೀಟ್ನೆಸ್ ಇರುತ್ತೋ ಅದ್ರ ಮೇಲೂ ಡಿಪೆಂಡ್ ಆಗುತ್ತೆ.
ಹೌದೌದು,
ಪ್ಲಸ್ ನಾವು ತೇವಾಂಶ ಕಮ್ಮಿ ಇರುವಂತ ಒಂದು ಗಾಳಿ ಬೆಳಕು ನಮ್ಮ ಶೆಡ್ಡಿನ ಮೇಲೂ ಡಿಪೆಂಡ್ ಆಗಿರುತ್ತೆ.
ಯೋಚನೆ ಮಾಡ್ಕೋಬೇಕು ನಾವು. ಹಾ ಹೌದು, ಆಗಿರುತ್ತೆ ಆಗಿರುತ್ತೆ ಆಗಿರುತ್ತೆ.
ಹಾ ಸರ್, ಅದಾದ್ಮೇಲೆ ನೀವು ಈ ಚಿಂತಾಮಣಿಗೆ ಹಸು ತಗೊಂಡ್ರಲ್ಲ, ಹಸುಗಳನ್ನ ನೀವು ಸ್ಟಾರ್ಟಿಂಗ್ ತರ್ಬೇಕಾದ್ರೆ ಯಾವ ತರ ಹಸುಗಳನ್ನ ಆಯ್ಕೆ ಮಾಡ್ಕೊಂತೀರಿ ಸರ್?
ಹೌದು ಸರ್. ಸರ್ ಮೊದಲು
ಈಗ ಆಲ್ಮೋಸ್ಟ್ ಆಲ್ ಕೆಲವೊಬ್ರು ಸ್ಟಾರ್ಟಿಂಗ್ ಸ್ಟೇಜ್ ಅಲ್ಲೇ ಫೇಲ್ ಆಗಿರ್ತಾರೆ.
ಹೌದು ಹೌದು
ಇವತ್ತು ಹೈನುಗಾರಿಕೆ ನಾವು ಮಾಡ್ಬೇಕಂದ್ರೆ ನಾವು ಅದಕ್ಕೆ ತಕ್ಕಂತ ಹಸುಗಳು ಕಟ್ಟಿದ್ರೆ ಹೈನುಗಾರಿಕೆ ನಾವು ಮಾಡಕ್ಕೆ ಸಾಧ್ಯ.
ಹ್ಮ್ ಹೌದು ಸರ್.
ಸ್ಟಾರ್ಟಿಂಗ್ ಸ್ಟೇಜ್ ಅಲ್ಲಿ ಕೆಲವೊಬ್ರು ಫೇಲ್ ಆಗಿರ್ತಾರೆ.
ಹ್ಮ್
ಈಗ ಅದೇ ತರ ನೀವು ಯಾವ ತರ ಹಸುಗಳನ್ನ ಚಾಯ್ಸ್ ಮಾಡಿದ್ರಿ? ಆ, ಹಸುಗಳನ್ನ ನೀವು ಏನ್ ನೋಡಿ ಹಸುಗಳನ್ನ ಚಾಯ್ಸ್ ಮಾಡ್ತೀರಿ?
ಸರ್ ಮೊದಲಿಗೆ ನಾವು ಹಸುಗಳನ್ನ ಚಾಯ್ಸ್ ಮಾಡ್ಬೇಕಾದ್ರೆ ನನ್ನ ಅನುಭವದ ಪ್ರಕಾರ ಸರ್ ಗಬ್ಬ ಇರೋಂಥ ಹಸುಗಳನ್ನ ತರ್ಬೇಕು ಸರ್.
ಹಾ ಸರ್. ಹಾ ಸರ್.
ಈಗ ಯಾಕೆ ಅಂತಂದ್ರೆ ಈಗ ಹಸು ಕರು ಹಾಕಿದ್ಮೇಲೆ ಈಗ ಅದು ಉದಾಹರಣೆಗೆ ಅವ್ರ ಹತ್ರ ಒಂದು ಎಂಟೆಂಟು ಲೀಟರ್ ಕರೀತ ಅಂತ ತಿಳ್ಕೊಳ್ರಿ.
ಹಾ ಸರ್. ಹಾ ಸರ್. ಹಾ ಹಾ ಸರ್.
ಅದಕ್ಕೆ ಒನ್ ಡೇ ಒನ್ ಟೈಮಿಗೆ ಒಂದು ಕೆ ಜಿ ಬೆಲ್ಲ ಹಾಕ್ಬಿಟ್ರೆ ಅದು ಎಂಟು ಲೀಟರ್ ಕೊಡೋದು ಹನ್ನೆರಡು ಲೀಟರ್ ಬರುತ್ತೆ ಸರ್.
ಹಾ ಸರ್. ಹಾ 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 ಸರ್.
ಅದು ಒಂದು ಕೆ ಜಿ ಬೆಲ್ಲ ಹಾಕ್ಬಿಟ್ರೆ ಒನ್ ಟೈಮಿಗೆ ನೆಕ್ಸ್ಟ್ ಟೈಮ್ಗೆ ಏನದು ಎಂಟರಿಂದ ಹನ್ನೆರಡು ಲೀಟರ್ಗೆ ಹೋಗ್ಬಿಡುತ್ತೆ, ನಾಲ್ಕು ಲೀಟರ್ ವೇರಿಯೇಷನ್ ಆಗ್ಬಿಡುತ್ತೆ ಸರ್ ಅದು.
ಹಾ ಸರ್. ಹಾ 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 ಹಾ.
ಸೊ ಅದೇ ತರ ನಾವಿಲ್ಲಿ ಬೆಲ್ಲ ಹಾಕೊಂಡು ನಾವು ಹಾಲು ಕರಿಯಕ್ಕೆ ಹೋದ್ರೆ ಅದು ಉಚ್ಕೊಂಡ್ಬಿಡುತ್ತೆ.
ಹಾ ಹೌದು.
ಆ ತರ ಮೋಸ ಮಾಡ್ತಾರೆ.
ಹಾ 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 ಸರ್.
ಹಾಲು ಕರ್ದು ನಮ್ಮ ಎದುರಿಗೆ ತೋರ್ಸ್ಬಿಡ್ತಾರೆ ಹನ್ನೆರಡು ಲೀಟರ್ ಬಂತು ಅಂತ. ಆ ಕಡೆ ಎಲ್ಲ ಹೋದ್ರೆ ಏನಾಗುತ್ತೆ, ಒಂದು ಲೀಟರ್ಗೆ ಹತ್ತು ಸಾವಿರ ರೂಪಾಯಿ, ಹನ್ನೆರಡು ಲೀಟರ್ಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ.
ಹ್ಮ್ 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 ಹ್ಮ್.
ಬೇಕಾ ಬೇಡವಾ? ಓ ನಾವು ಹಾಲು ಕರೆದು ಬಿಡುತ್ತಿದ್ದು ಅಂತ ನಾವು ತಂದ್ಬಿಡ್ತೀವಿ.
ಓ, ರೇಟ್ ಎಲ್ಲ ರೇಟ್ ಎಲ್ಲ ಲೀಟರ್ ಮೇಲೆ.
ಆ ಲೀಟರ್ ಮೇಲೆ ಡಿಪೆಂಡ್ ಸರ್ ಅದೆಲ್ಲ. ಹಾ, ಒಂದು ಲೀಟ್ರಿಗೆ ಹತ್ತು ಸಾವಿರ ರೂಪಾಯಿ.
ಹಾ ಹಾ ಹಾ
ಈಗ ಹನ್ನೆರಡು ಲೀಟರ್ ಬಂತ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ, ಹದಿನೈದು ಬಂತ ಒಂದೂವರೆ ಲಕ್ಷ ರೂಪಾಯಿ, ಈ ತರ ಇರುತ್ತೆ.
ಹಾ. ಓ ಹಿಂಗೆ. ಹಾ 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 ಹಾ
ಅದು ತುಂಬಾ ಮೋಸ ಮಾಡ್ತಾರೆ ಆ ಕಡೆ ಎಲ್ಲ. ಅಥವಾ ಒನ್ ಟೈಮ್ ಅವರು ನಾವು ಹೋಗ್ಲಿಲ್ಲ ಬಿಡ್ಲಿಲ್ಲ ಅಂತಂದ್ರು ಏನ್ ಮಾಡ್ತಾರೆ, ಹಾಲು ಕಟ್ಸ್ಬಿಡ್ತಾರೆ.
ಹಾ ಸರ್. ಹಾ ಹಾ ಹಾ
ಈಗ ಹತ್ತು ಲೀಟರ್ ಕರಿಯತ್ತ ಏನ್ ಮಾಡ್ತಾರೆ, ಎಂಟು ಲೀಟರ್ ಕರ್ಕೊಂತಾರೆ, ಇನ್ನು ಎರಡು ಲೀಟರ್ ಬಿಟ್ಬಿಡ್ತಾರೆ.
ಹಾ ಹಾ ಹಾ
ಸೊ ಇದು ಈ ತರ ಎಲ್ಲ ಮೋಸಗಳು ಬಹಳ ಬಹಳ ರೂಪದಲ್ಲಿ ಆಗ್ತಿರ್ತವೆ ಸರ್ ಅವು.
ಹಾ ಹಾ ಹಾ
ಅದಕ್ಕೆ ನಾವು ಆದಷ್ಟು ಮಣಕಗಳನ್ನ, ಗಬ್ಬ ಇರುವಂತ ಮಣಕಗಳನ್ನ ಅದ್ರಲ್ಲಿ ಹೇಗೆ ಅಂತಂದ್ರೆ ನಮ್ಮ ಹತ್ರ ಬಂದವು ಹದಿನೈದು ಸಾವಿರ ಮೇಲೆ ಕರು ಹಾಕ್ಬೇಕು ಸರ್.
ಹಾ ಸರ್. ಹಾ ಸರ್. ಹ್ಮ್ ಹ್ಮ್
ಇದು ತುಂಬಾ ನಮ್ಮ ರೈತ ಬಾಂಧವರು ಇದನ್ನು ಬಹಳ ಆ ಜಾಗ್ರತೆ ವಹಿಸ್ಬೇಕು.
ಹಾ ಹಾ ಸರ್.
ಏನಾಗಿರುತ್ತೆ, ನಾಡದಲ್ಲಿ ಏ ತಗೊಂಡ್ಬಂದ್ಬಿಡ್ತಾರೆ, ನಮ್ಮಿದಕ್ಕೆ ಸೆಟ್ ಆಗಲ್ಲ.
ಹಾ ಹಾ
ಉದಾಹರಣೆ ನೋಡ್ರಿ, ಅದು ಬೆಳೆ ನಮ್ದು ಹಸು ಇದೆಯಲ್ಲ, ಅದು ಅಲ್ಲೇ ಈದಿದ್ಬಿಟ್ಟಿತ್ತು.
ಹಾ ಹಾ ಹಾ
ಅದು ನಾಲ್ಕು ದಿನ ಆಗಿತ್ತು, ಹೋರಿಕರ ಇತ್ತು.
ಹಾ
ಆ ಹೋರಿಕರ ಅಂತ ನಾವು ಅಲ್ಲೇ ಬಿಟ್ಬಿಟ್ವಿ ಅದನ್ನ.
ಹಾ.
ಅಂದ್ರೆ ಎಲ್ಲ ಹಸುಗಳು ನಾವು ಯಾವ್ದೋ ಹಸು ಕೆಚ್ಚಲು ಬಿಡಲ್ಲ, ಕರುನ ಹಾಗೇನೆ ಕರ್ದು ಬಿಡ್ತೀವಿ, ಅದು ಬಕೆಟಲ್ಲಿ ಇಟ್ಬಿಡ್ತೀವಿ ಅದನ್ನ.
ಹ್ಮ್ ಹ್ಮ್. ಹಾ ಹಾ.
ಹಸು ತೋರ್ಸೋದಿಲ್ಲ ಕರು ನಾವು ಅದನ್ನ.
ಅದೇ ಅದೇ ಸರ್.
ಹಾಗಾದಾಗ ಏನಾಯ್ತು, ಅದು ನಮ್ಮ ಹತ್ರ ಬಂದು ಹದಿನೈದು ಸಾವಿರ ಸೆಟ್ ಆಗ್ಬಿಡ್ತದು.
ಹಾ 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 ಹಾ
ಹದಿನೈದು ಸಾವಿರ ಫೀಡ್ ತಿನ್ಲಿಲ್ಲ, ನಮ್ಮ ಫೀಡು, ಅವು ಫೀಡ್ ಬೇರೆ, ನಮ್ಮ ಫೀಡ್ ಬೇರೆ.
ಹಾ. ಹೌದು
ಈಗ ನಮ್ಗೂ ಅವ್ರಿಗೂ ಡಿಸ್ಟೆನ್ಸ್ ನಾನ್ನೂರು ಕಿಲೋಮೀಟರ್ ವೇರಿಯೇಷನ್ ಇರುತ್ತೆ, ವಾತಾವರಣ ಚೇಂಜ್ ಇರುತ್ತೆ.
ಹೌದು ಹೌದು ಸರ್.
ಅದೇನಾಯ್ತು, ಹದಿನೈದು ದಿವಸದಲ್ಲಿ ಹಾಲು ಫುಲ್ ಪಿಕಪ್ ಆಗೋ ಟೈಮ್ ಸರ್ ಅದು.
ಹಾ ಹಾ
ನೀರು ಕುಡಿಲಿಲ್ಲ, ಮೇವು ತಿನ್ಲಿಲ್ಲ.
ಒಳ್ಳೆ ಅಭಿವೃದ್ಧಿ ಆಗೋ ಟೈಮಲ್ಲಿ ಹಾಲು ಫುಲ್ ಡೌನ್ ಆಗ್ಬಿಡ್ತು.
ಹಾ ಹಾ
ಅದು ಅವಾಗೇನಾಯ್ತು, ಬರೀ ಹನ್ನೆರಡು ಲೀಟರ್ ನಿಂತ್ಬಿಡ್ತು ಅದು.
ಹ್ಮ್ ಹ್ಮ್
ಹದಿನಾಲ್ಕು ಹದಿನೈದು ಬರ್ಬೇಕಾಗಿತ್ತು, ಹನ್ನೆರಡು ಲೀಟರ್ ನಿಂತ್ಬಿಡ್ತು ಅದು.
ಹಾ ಹಾ
ಹಾಗಾಗಿ ನನ್ನ ಅನುಭವದಲ್ಲಿ ಏನ್ ಹೇಳ್ತೇನೆ ಅಂತಂದ್ರೆ, ಯಾರು ಹಸು ತಗೊಬರ್ಬೇಕೆಂದ್ರಿದ್ರೆ ಮೊಣಕಗಳನ್ನ ಇನ್ನು ಹದಿನೈದು ಬಡೆ ಒಂದು ತಿಂಗಳು ಬಿಟ್ಟು ಇಲ್ಲಿ ನಮ್ಮ ಹತ್ರ ಬಂದು ಅವು ಸೆಟ್ ಆಗ್ಬೇಕು.
ಹಾ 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 ಸರ್ ಹಾ ಸರ್
ನಮ್ಮ ಮೇವಿಗೆ, ನಮ್ಮ ವಾತಾವರಣಕ್ಕೆ, ನಮ್ಮ ಕೆಲಸಕ್ಕೆ, ನಮ್ಮ ಟೈಮಿಂಗ್ಸ್ಗೆ ಹೊಂದ್ಸ್ಕೋಬೇಕು.
ಹಾ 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 ಸರ್
ಆಗ ಈದ್ರೆ ನೋಡಿ, ಇದು ಹಾಗೆ ಆಗಿದ್ದಿದ್ದು. ಇದು ತಂದ್ಮೇಲೆ ನಾನು ಒಂದು ತಿಂಗಳ ಮೇಲೆ ಇತ್ತು ನಮ್ಗೆ ಇದು.
ಹಾ ಹಾ ಹಾ
ಹಾಗಾಗಿ ಇದು ನಮ್ಗೆ ಹದಿನಾಲ್ಕು ಲೀಟರ್ ಹಾಲು ಬಂತು,
ಹ್ಮ್ ಹ್ಮ್
ಅದು ನಮ್ಗೆ ಹನ್ನೆರಡು ಲೀಟರ್ ಹಾಲು ಬಂತು.
ಹಾ ಸರ್
ಅಲ್ಲಿಗೆ ದಿನಕ್ಕೆ ನಾಲ್ಕು ಲೀಟರ್ ಹಾಲು ಹೋಯ್ತದು.
ಹೌದು
ಈ ಥರ ವೇರಿಯೇಷನ್ ಆಗ್ತಾ ಇರುತ್ತೆ. ನೀವು ಹಸು ತರೋರು ಆದಷ್ಟು ಪಡ್ಡೆಗಳನ್ನ ಒಂದು ತಿಂಗಳು ಲೇಟಾಗಿ ಅಂತ ತರಬೇಕು,
ಹಾ ಹಾ ಸರ್. ಓ, ಅಂದ್ರೆ ಈ ದಿನ ಒಂದ್ ತಿಂಗ್ಳು ಟೈಮ್ ಐತೆ, ಒಂದ್ ತಿಂಗ್ಳು ಒಂದೂವರೆ ತಿಂಗ್ಳು ಟೈಮ್ ಇದ್ದಾಗ ಮುಂಚೆನೆ ತಂದು ನಮ್ಮ ವಾತಾವರಣಕ್ಕೆ ಸೆಟ್ ಮಾಡ್ಕೇಬೇಕು.
ಸೆಟ್ ಮಾಡ್ಕೋಬೇಕು ಅದನ್ನ.
ಹಾ ಸರ್, ನಮ್ಮ ವಾತಾವರಣಕ್ಕೆ ನಾವು ಕೊಡುವಂತ ಫುಡ್ಡು, ಮೇವಿಗೆ, ನಮ್ಮ ಒಂದು ವಾತಾವರಣಕ್ಕೆ ಹೊಂದ್ಕೊಂಡ ಮೇಲೆ ಅದ್ರದ್ದು ಆರೋಗ್ಯ ಚೆನ್ನಾಗಿರ್ತದೆ.
ಹಾ ಹೌದು, ಅದು ಚೆನ್ನಾಗಿರುತ್ತೆ. ನಮ್ಗೆ ಬೇಗ ಹಾಲಿಗೆ ಪಿಕಪ್ ಆಗುತ್ತೆ.
ಹಾ ಸರ್. ಹಾ ಸರ್.
ನಾವು ಎಷ್ಟು ಬೇಕಂತ ಹಾಲು ಏನು ಮಾಡ್ಕೊಂಡಿರ್ತೀವಲ್ಲ, ಆ ಗೇಜಿಗೆ ಬರುತ್ತದೆ ಹಾಲು.
ಹೌದೌದು.
ನಾವು ಅಲ್ಲಿ ಕರ ಹಾಕಿರುತ್ತಂದ್ರೆ ನಮ್ಮ ಫುಡ್ಗೆ ಅದಕ್ಕೆ ಸೆಟ್ ಆಗಲ್ಲ, ಲೇಟ್ ಆಗ್ಬಿಡುತ್ತೆ, ಹಾಲು ಬತ್ತಿಸ್ಕೊಂಡ್ಬಿಡುತ್ತೆ ಅವಾಗ.
ಹಾ ಹಾ ಸರ್. ಹಾ ಹಾ
ಮತ್ತೆ ಪಿಕಪ್ ಮಾಡ್ಕೊಳಕ್ ಆಗಲ್ಲ ನಮ್ಮ ಕೈಲಿ. ಅದು ಒಂದು ತಿಂಗಳು ವೇರಿಯೇಷನ್ ಆಗೋಬಿಡುತ್ತೆ ಸರ್.
ಹೌದು ಸರ್, ಹೌದು. ಹಾ
ಯಾಕಂದ್ರೆ ಅವ್ರ ಫುಡ್ಡೇ ಚೇಂಜ್ ಆಗಿರುತ್ತೆ, ಅವ್ರ ಫುಡ್ಡೇ ಮೇವು ಬೇರೆ ಇರುತ್ತೆ.
ಹಾ ಹಾ ಸರ್.
ನಾವೆಲ್ಲ ಫ್ರೆಶ್ ತಂದು ಹಾಕ್ತಿವಿ. ನಾವು ನೋಡ್ದಂಗಲ್ಲಿ ಮೆಕ್ಕೆಜೋಳನ ಅವ್ರು ಮಾಡ್ತಾರೆ, ಎಲ್ಲಾನು ಟನ್ ಗಟ್ಟಲೆ ಒಂದ್ಸಲ ಲೋಡ್ ತಂದು ಹಾಕೊಂಡ್ಬಿಡ್ತಾರೆ.
ಹಾ ಸರ್. ಹಾ ಸರ್.
ಒಂದ್ ಎರಡು ದಿವಸ ಫ್ರೆಶ್ ಇರುತ್ತೆ, ಮೂರು ನಾಲ್ಕು ಐದು ಆರು ದಿವಸದಕ್ಕಂದ್ರೆ ಅದೇನಾಗುತ್ತೆ, ಸ್ವಲ್ಪ ಬತ್ತು ಬಿಡುತ್ತೆ.
ಹಾ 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 ಹಾ
ಆಗ ಅದು ಸ್ವಲ್ಪ ಹಾರ್ವೆಸ್ಟಿಂಗ್ ಆಗಿರುತ್ತೆ, ಅದು ನೀರಿನಂಶ ಕಮ್ಮಿ ಇರುತ್ತೆ.
ಹಾ ಹಾ
ಸೊ ಈಗ ವೇರಿಯೇಷನ್ ಆಗ್ತಾ ಇರುತ್ತೆ ಅದು. ಸೊ ಹಸು ತರೋರು ನನ್ನ ಅನುಭವದಲ್ಲಿ ಪಡ್ಡೆಗಳನ್ನ ತರ್ರಿ ಅಂತ ನಾನು ಹೇಳ್ತೀನಿ.
ಹಾ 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 ಹಾ.